ಯುವಜನರನ್ನ ಸಾಹಿತ್ಯದತ್ತ ಸೆಳೆಯುವ ಕೆಲಸವಾಗಬೇಕು. ಆದರೆ ಅನೇಕರು ಸರಿಯಾಗಿ ಅಧ್ಯಯನ ಮಾಡದೆ ಕೇವಲ ಪ್ರಶಸ್ತಿಗಾಗಿಯೇ ಅವಸರದ ಬರವಣಿಗೆ ಮಾಡುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಉಪನ್ಯಾಸಕ, ಲೇಖಕ ಪ್ರವೀಣ್ ಜಿ ನಾಯಕ್ ಹೇಳಿದರು.
ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದ್ದ ಕಾವ್ಯದ ಗೂಡಿನೊಳಗೆ ಎಂಬ ಯುವ ಕವಿಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿದ ಲೇಖಕ ಪ್ರವೀಣ್ ಜಿ ನಾಯಕ್ ಅವರು, ಎಲ್ಲವೂ ಎಲ್ಲ ಕಾಲಕ್ಕೂ ಸತ್ಯ ಅಲ್ಲ, ಅದು ಬರವಣಿಗೆಗೂ ಅನ್ವಯಿಸುತ್ತವೆ. ಪುರಾಣಗಳು ಇಂದಿಗೂ ಪ್ರಸ್ತುತವಾಗಬೇಕೆಂದೇನಿಲ್ಲ, ಅದನ್ನು ವಿಮರ್ಶಿಸುವ ಪರಾಮರ್ಶಿಸುವ ಕೆಲಸ ಇಂದಿನ ಬರಹಗಾರರಿಂದ ಆಗಬೇಕಿದೆ. ಅಂಬೇಡ್ಕರ್ ಸಂವಿಧಾನ ಹಲವು ಬಾರಿ ತಿದ್ದುಪಡಿ ಮಾಡಿದ ಹಾಗೆ ಮನುಸ್ಮೃತಿಯನ್ನು ಯಾಕೆ ತಿದ್ದುಪಡಿ ಮಾಡಬಾರದು ಎಂದು ಪ್ರಶ್ನಿಸಿದ ಪ್ರವೀಣ್ ನಾಯಕರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲರನ್ನೂ ಒಳಗೊಳ್ಳುವ ಕೆಲಸವನ್ನ ಮಾಡುತ್ತಿದೆ ಎಂದರು.
ಅಂತ ಹೇಳ್ತಾರೆ. ಮಂಕುತಿಮ್ಮನ ಕಗ್ಗದ ನಾಲ್ಕನೇ ಸಾಲೆ ಅತ್ಯಂತ ವಿಶೇಷವಾದದ್ದು. ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಅದು ಸಾಧ್ಯ ಇಲ್ಲ ನಮ್ಮ ಹತ್ರ ಇವತ್ತು. ಆದರೆ ಕಸಾಪ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಎಲ್ಲರನ್ನ ಒಟ್ಟುಗೂಡಿಸಿ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಇಲ್ಲಿ ಜಾತಿ ಇಲ್ಲ, ಧರ್ಮ.
ಮುಖ್ಯ ಅತಿಥಿಗಳಾಗಿದ್ದ ಗಸ್ತು ಅರಣ್ಯ ಪಾಲಕ ಪ್ರವೀಣ್ ಮ್ಯಾಗೇರಿ ಎಂ ಸಾಹಿತ್ಯ ಸಂಘ ಮನುಷ್ಯನನ್ನ ಸುಸಂಸ್ಕೃತನನ್ನಾಗಿ ಮಾಡುತ್ತದೆ ಎಂದು ಹೇಳಿ ಜಾನಪದ ಗೀತೆ ಹಾಡಿದರು. ಕಸಾಪ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು ಮಾತನಾಡಿ, ಸಾಹಿತ್ಯಕ್ಕೆ ಜಾತಿ ಮತವಿಲ್ಲ, ನಮ್ಮ ಜೀವನಾನುಭವಗಳೇ ಬರಹಗಳಾಗಬೇಕು, ಯುವ ಜನರು ಸಾಹಿತ್ಯದತ್ತ ಹೆಚ್ಚು ಒಲವು ತೋರಿಸಬೇಕು ಎಂದರು. ಯುವ ಪತ್ರಕರ್ತ ಅಕ್ಷಯ ಗೋಸಾವಿ ಸಾಹಿತ್ಯ ಪರಿಷತ್ತಿನ ರಚನಾತ್ಮಕ ಕಾರ್ಯಗಳ ಬಗ್ಗೆ ಶುಭ ಹಾರೈಸಿ ಮಾತನಾಡಿದರು. ಅಧ್ಯಾಪಕಿ ಆಶಾ ದೇಶಭಂಡಾರಿ ಕಾರ್ಯಕ್ರಮದ ಆತಿಥ್ಯ ವಹಿಸಲು ಅವಕಾಶ ಸಿಕ್ಕಿದ್ದಕ್ಕೆ ಅಭಿನಂದಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಕವಿತೆ ಬರೆಯುವ ಹೊಸ ತಲೆಮಾರು ಅಪ್ಪ, ಅಮ್ಮ, ಪ್ರೀತಿ, ಊರು ಈ ಸಂಗತಿಗಳಿಗಷ್ಟೇ ಜೋತು ಬೀಳದೆ ಸಮಾಜದಲ್ಲಿ ನಡೆಯುವ ಸಂಘರ್ಷಗಳ ಬಗ್ಗೆ, ಸಾಮಾಜಿಕ ಅಸಮಾನತೆಗಳ ಬಗ್ಗೆ, ದೌರ್ಜನ್ಯಗಳ ಬಗ್ಗೆ ಬರೆಯುವ ತೀಕ್ಷ್ಣತೆ ಹೊಂದಬೇಕು. ಊರ್ಮಿಳೆ ಪತಿವ್ರತೆಯಾಗದ ಬಗ್ಗೆ, ಕರ್ಣ ಪಾಂಡವನಾಗದ ಬಗ್ಗೆ ಪ್ರಶ್ನಿಸಿ ಬರೆಯಬೇಕು. ಆ ಮೂಲಕ ಒಂದು ಕವಿತೆ ಆಳುವವರಿಗೆ ಬಿಸಿ ಮುಟ್ಟಿಸಲು ಸಾಧ್ಯವಿದೆ. ಸಾಹಿತ್ಯಕ್ಕೆ ಸಮಾಜದ ಕಣ್ತೆರೆಸುವ ಶಕ್ತಿ ಇದೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ದಾಸೋಹಿಗಳಾದ ಕಿಶೋರ್ ಕಿಂದಳ್ಕರ್ ಹಾಗೂ ಆಶಾ ದೇಶಭಂಡಾರಿಯವರನ್ನು ಕಸಾಪ ವತಿಯಿಂದ ಸನ್ಮಾನಿಸಿದರು. ಕಸಾಪ ದಾಂಡೇಲಿ ತಾಲೂಕು ಅಧ್ಯಕ್ಷ ನಾರಾಯಣ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿ ಸರಣಿ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದರು. ರಕ್ಷಾ ಕಿಂದಳ್ಕರ್ ಪ್ರಾರ್ಥಿಸಿದರು. ಕಿಶೋರ್ ಕಿಂದಳ್ಕರ್ ಸ್ವಾಗತಿಸಿದರು. ಕಲ್ಪನಾ ಪಾಟೀಲ್ ವಂದಿಸಿದರು. ಸುರೇಶ್ ಕಾಮತ್ ಕವಿಗೋಷ್ಠಿ ನಿರ್ವಹಿಸಿದರೆ ಎನ್ಆರ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಹದಿನೈದಕ್ಕೂ ಹೆಚ್ಚು ಯುವ ಕವಿಗಳು ತಮ್ಮ ಕವಿತೆ ವಾಚಿಸಿದರು. ಕಸಾಪ ಕಾರ್ಯದರ್ಶಿ ಗುರುಶಾಂತ ಜಡೆ ಹಿರೇಮಠ, ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಹಾಗೂ ಪದಾಧಿಕಾರಿಗಳು ಸಹಕರಿಸಿದರು. Canara plus news, Dandeli.